ಆದ್ದರಿಂದ ಇದು ಈ ಥರ ಒಂದು ಘಟನೆ ಇವತ್ತು ನಡೆದಿರೋದು ನಮಗೆಲ್ರಿಗೂ ಭಾಳ ನೋವು, ದುಃಖ. ಯಾಕೆಂದರೆ ಇದು ಆ ಗೇಟು ಬಿದ್ದೋಗಿರೋದು ಅದು ಖಂಡಿತವಾಗಿಯೂ ಒಪ್ಪುವಂಥದ್ದಲ್ಲ. ಅದು ಯಾವ ರೀತಿಯಾಗಿ ಆಗಿತ್ತು, ಅದರ ಕ್ವಾಲಿಟಿ ಏನು, ಹೇಗೆ ಮಾಡಿದ್ರು, ಅದೆಲ್ಲವೂ ಕೂಡ ಖಂಡಿತವಾಗಿಯೂ ತನಿಖೆ ಅಂತೂ ಆಗಬೇಕಾಗ್ತದೆ. ಯಾಕೆಂದರೆ ಇದು ಸುಮಾರು ಈ ಗೇಟನ್ನು ಹಾಕಿ ಸುಮಾರು ಒಂದು
3-4 ವರ್ಷ ಆಗಿದೆ.
3-4 ವರ್ಷ ಆಗಿದೆ, 4 ವರ್ಷ ಆಗಿದೆ, ಹೆಚ್ಚು ಕಡಿಮೆ 4-5 ವರ್ಷ ಆಗಿರಬೇಕು. ಅದರಿಂದ ಇದು ಈ ಥರ ಅದು ಕೊರೋಡ್ ಆಗಿದೆ ಅಥವಾ ಅದು ಯಾರು ಅದನ್ನ ಸರಿಯಾಗಿ ನೋಡಿಲ್ಲ ಅಂತಲೂ ಕೂಡ ಕಾಣುತ್ತೆ. ಯಾರು ನಮಗೇನು ಅದ್ರ ಬಗ್ಗೆ ಹೇಳೂ ಇರಲಿಲ್ಲ. ಅದರಿಂದ ಇದು ಅದ್ರ ಬಗ್ಗೆ ಖಂಡಿತ ತನಿಖೆ ಅಂತೂ ಆಗಲಿ. ಯಾಕೆ ಆ ಥರ ಆಗಿದೆ, ಅದು ಏನಾಗಿದೆ, ಅದು ಯಾಕೆ ಅದು ಸ್ಪೆಸಿಫಿಕೇಶನ್ ಸರಿಯಾಗಿತ್ತಾ ಇಲ್ವಾ, ಮತ್ತು ಅದರ ಮೇಂಟೆನೆನ್ಸು ಏನಾದ್ರ ನೋಡ್ಕೊಂಡು ನಾವೇನಾದ್ರು ಮಾಡಬೇಕಾಗಿತ್ತು ಅಂತ ಖಂಡಿತ ನೋಡಿ.
ಹೇಳ್ತಿದ್ರೆ ಸೇಫ್ ಇಲ್ವಾ ಬೆಂಗಳೂರು ಅಂತ.
ಹೌದು, ಇದ್ರ ಬಗ್ಗೆ ನೋಡಿ ನಾವು ಖಂಡಿತವಾಗಿ ಇದನ್ನು ಸೀರಿಯಸ್ ಆಗಿ ತಗೊಳ್ಬೇಕಾಗ್ತದೆ. ಈ ತರ ಲೋಪದೋಷಗಳಾದಾಗ ಈಗ ನಾವು ಖಂಡಿತ ಅದರ ಜವಾಬ್ದಾರಿ ಕೂಡ ವಹಿಸ್ಕೊಳ್ಬೇಕಾಗ್ತದೆ.
ಸರ್, ಕೊನೆಯದಾಗಿ ಪರಿಹಾರ ಸರ್.
ನಾವೇನು ಜವಾಬ್ದಾರಿಯಿಂದ ನಾವು ಹೊರಗೆ ಹೋಗ್ಬಿಡ್ತೀವಿ ಅಥವಾ ನಾವೇನು ಇದ್ರ ಬಗ್ಗೆ ನಮ್ಗೇನ್ ಜವಾಬ್ದಾರಿ ಇಲ್ಲ ಅಂತ ನಾನು ಹೇಳೋದಿಲ್ಲ. ನಮ್ಮ ಜವಾಬ್ದಾರಿ ಇರ್ತದೆ, ನಮ್ಮ ಅಧಿಕಾರಿಗಳ ಜವಾಬ್ದಾರಿ ಇರ್ತದೆ. ನೋಡಿ, ಯಾವುದೇ ಒಂದು ಕಟ್ಟಡ ಇರ್ಬೋದು, ಬ್ರಿಡ್ಜ್ ಇರ್ಬೋದು, ಈಗ ನಾವು ನೋಡ್ತೀವಿ ಅನೇಕ ಕಡೆ ಸುದ್ದಿಗಳು, ಆ ಬ್ರಿಡ್ಜ್ ಬಿದ್ದೋಯ್ತು, ಇದೊಂದು ಏನೋ ಸ್ಟ್ಯಾಚ್ಯೂಗಳು ಬಿದ್ದೋಯ್ತು, ಎಲ್ಲ ನೋಡ್ತಾ ಇದ್ದೀವಲ್ವ ನಾವು. ಸೊ ಇದೆಲ್ಲ ಕ್ವಾಲಿಟಿ ಇಲ್ಲದೆ ಇದ್ದಾಗ ಅಥವಾ ವೈಜ್ಞಾನಿಕವಾಗಿ ಮಾಡದೇ ಇದ್ದಾಗ ಆಗುವಂಥದ್ದು. ಅದು ಬರೀ ಕೇವಲ ಒಂದು ಗೇಟ್ಗಂತ ನಾನು ಹೇಳೋಕ್ಕಾಗೋದಿಲ್ಲ. ಯಾವುದೇ ಕೆಲಸ ಇರ್ಬೋದು, ಅದೊಂದು ಬಿಲ್ಡಿಂಗೇ ಇರ್ಬೋದು, ಕಟ್ಟಡ ಇರ್ಬೋದು, ಸೇತುವೆ ಇರ್ಬೋದು, ಮೋರಿ ಇರ್ಬೋದು, ಅದು ಕ್ವಾಲಿಟಿಗೆ ಹೆಚ್ಚು ಒತ್ತನ್ನು ಕೊಡುವಂಥದ್ದು ಬಹಳ ಮುಖ್ಯ ಇರ್ತದೆ.
ಸರ್, ಈಗ ಗದಗಿನ
ಸೊ ಕ್ವಾಲಿಟಿ ಕೆಲಸ ಆಗದೆ ಹೋದಾಗ ಖಂಡಿತ ಅದು ಈ ಥರ ಮತ್ತು ಇಂಥ ದುರ್ಘಟನೆಗಳಾದಾಗ ನಾವು ಎಚ್ಚೆತ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಯಾವಾಗಲೂ ಕೂಡ ಅದನ್ನು ಮೇಂಟೈನ್ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು.